Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆಲ್ರೆಡಿ ನಿಮಗೆ ತಮ್ಮನ್ನೆಲ್ಲ ನೋಡಿರ್ತೀರಾ, ನಿಮಗೆ ಗೊತ್ತಾಗಿರುತ್ತೆ ಅದು ಯಾವ ಟಿಪ್ ಅಂತ ಹೇಳಿ. ಹೌದು ಫ್ರೆಂಡ್ಸ್, ಇದೊಂದು Request video ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ಒಬ್ಬರು ಸಬ್ಸ್ಕ್ರೈಬರ್ಸು ನಮಗೆ ಮೆಸೇಜ್ ಮಾಡಿದರು. ಏನಂತ ಹೇಳಿದ್ರೆ, ಈ ಗೌರ್ಮೆಂಟ್ ಜಾಬ್ನ ನಾವು ಯಾವ ರೀತಿ ಪಡ್ಕೋಬೋದು, ಅದಕ್ಕೆ ಏನಾದ್ರು ಒಂದು ಟಿಪ್ ಇದ್ದರೆ ಹೇಳಿ ಮೇಡಮ್ ಅಂತ ಹೇಳಿ ಅವರು ಮೆಸೇಜ್ ಮಾಡಿದರು. ಹಾಗಾಗಿ ನಾನು ಅವ್ರಿಗೋಸ್ಕರ ಅಂತಲೇ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಅವ್ರ ಅವ್ರಿಗೂ ಅವ್ರಿಗೋಸ್ಕರ ಜೊತೆಗೆ ಯಾರ್ಯಾರು ಗೌರ್ಮೆಂಟ್ ಜಾಬೇ ಬೇಕು ಅಂತ ಟ್ರೈ ಮಾಡ್ತಾಯಿದ್ದೀರಾ ಅವ್ರಿಗೂ ಸಹ ಇದು ಯೂಸ್ ಆಗಲಿ, ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಸಹ ಯೂಸ್ ಆಗಲಿ, ಒಳ್ಳೇದಾಗಲಿ ಅಂತ ಹೇಳಿ ನಾನಿದು ಒಂದು ಸೂಪರ್ ಆಗಿರುವಂಥ ಟಿಪ್ಸ್ನ ನಿಮಗೆ ತಂದಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾದರೆ ಈ ಗೌರ್ಮೆಂಟ್ ಜಾಬ್ ಪಡ್ಕೊಳ್ಳೋಕ್ಕೆ ನಾವು ಏನೇನು ಮಾಡಬೇಕು, ಯಾ ನಾವು ಏನು ಮಾಡಿದ್ರೆ ಈ goverment job ನಮಗೆ ಸಿಗುತ್ತೆ ಅಂತ ಅನ್ನೋದನ್ನ ನೋಡೋಣ ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ goverment job ಅಂತ ಅನ್ನೋದು ಯಾರಿಗಿಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ರಿಗೂ ನಾವು ಗೌರ್ಮೆಂಟ್ ಜಾಬಲ್ಲಿ ಇರಬೇಕು, ನಮ್ಮದೇ ಆದಂತಹ ಒಂದು ಸೂಪರ್ ಆಗಿರುವಂಥ ಒಂದು ಲೈಫ್ನ ನಾವು ಚ ಲೈಫಲ್ಲಿ ಚೆನ್ನಾಗಿರಬೇಕು ಅಂತ ಅನ್ನೋದು ಪ್ರತಿಯೊಬ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಈ ಗೌರ್ಮೆಂಟ್ ಜಾಬನ್ನ ನಾವು ಯಾವ ರೀತಿ ಪಡ್ಕೋಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಫ್ರೆಂಡ್ಸ್. ಈಗ ಸಾಮಾನ್ಯವಾಗಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ goverment job ಪಡ್ಕೊಳ್ಳೋಕ್ಕೆ ನಾವು ಎಷ್ಟೆಲ್ಲ ಪ್ರಯತ್ನ ಪಡ್ತಾರೆ ನಮ್ಮ ಜನ ಅಲ್ವಾ? ಆದರೆ ಕೆಲವ್ರಿಗೆ ಅವ್ರ ಲಕ್ ಮೇಲೆ ಇದು ಡಿಪೆಂಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕೆಲವ್ರಿಗೆ goverment job ಬೇಕು ಅಂತ ಅನ್ನೋರಿಗೆ goverment job ಸಿಗಲ್ಲ, ಬೇಡ ಅಂತ ಹೇಳೋರಿಗೆ ತುಂಬ ಈಸಿಯಾಗಿ goverment job ಸಿಕ್ಬಿಡುತ್ತೆ ಅಲ್ವಾ? ಅದು ಯಾವುದು ಅಂತ ಅಂತಂದರೆ ಅವರು ಮಾಡಿದಂತಹ, ಅಂದರೆ ಅವರ ಪೂರ್ವಜರು ಮಾಡಿದಂತಹ ಪುಣ್ಯ ಪುಣ್ಯಗಳಿಂದಾಗಿ ಅಂತಲೇ ಹೇಳ್ಬೋದು. ಈಗ ಎಷ್ಟೊಂದು ಜನಕ್ಕೆ ಏನೇ ಎಷ್ಟು ಈಗ goverment job ಬೇಕು ಅಂತೇಳಿ ಎಷ್ಟೊಂದು ಟ್ರೈ ಮಾಡ್ತಾರೆ ಅಲ್ವಾ? ಆದರೂ ಸಹ goverment job ಸಿಗಲ್ಲ. ಯಾಕೆ ಹೇಳಿ? ಅವರ ಪೂರ್ವಜರು ಮಾಡಿದಂತಹ ಪಾಪಕರ್ಮಗಳಿಂದಾಗಿರ್ಬೋದು, ಇನ್ನೂ ಹಲವಾರು ಸಮಸ್ಯೆಗಳಿಂದಾಗಿರ್ಬೋದು ಅವ್ರಿಗೆ ಗೌರ್ಮೆಂಟ್ ಜಾಬೇ ಸಿಗಲ್ಲ ಅಲ್ವಾ? ಆದರೆ ಈ ಗೌರ್ಮೆಂಟ್ ಜಾಬ್ನ ಪಡ್ಕೋಬೇಕು ಅಂತ ಹೇಳಿ ಏನೆಲ್ಲ ಟ್ರೈ ಮಾಡಿದ್ರೂ ಕೆಲವ್ರಿಗೆ ಸಿಗಲ್ಲ. ಅಂತ್ಯವ್ರಿಗೆ ಇದು ಒಂದು ಸೂಪರ್ ಆಗಿರುವಂತಹ ಒಂದು tips ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಆಲ್ರೆಡಿ ಇದು ನನ್ನ ಲೈಫಲ್ಲಿ ನಡೆದಿರುವಂಥ ಒಂದು ಘಟನೆ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ನೀವೆಲ್ಲ ನನ್ನ ಫ್ಯಾಮಿಲಿ ನನ್ನವರು ಅಂತ ಅಂದಮೇಲೆ ನಮ್ಮ ಬಗ್ಗೆ ನೀವು ತಿಳ್ಕೊಂಡಿರ್ಬೇಕಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಹಸ್ಬೆಂಡ್ಗೂ ಸಹ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ goverment job ಆಗಿ ನನ್ನ ಹಸ್ಬೆಂಡು ಹೋಗಲೇ ಇಲ್ಲ ಫ್ರೆಂಡ್ಸ್. ಅಂದರೆ ಅವ್ರಿಗೆ ಇಷ್ಟ ಇರಲಿಲ್ಲ goverment job ಬೇಕು ಅಂತ ಅನ್ನೋದು, ಅವ್ರಿಗೆ ಇಷ್ಟ ಇರಲಿಲ್ಲ. ಆದರೆ ಅವತ್ತೊಂದು ದಿನ ಬೇಡ ಅಂತ ಅಂದವರು ಇವತ್ತು ದಿನ ಇವತ್ತೊಂದು ದಿನ ಸಫರ್ ಪಡ್ತಾ ಇದ್ದಾರೆ. ಹೌದಪ್ಪ, ನಾನು ಅವತ್ತೊಂದು ದಿನ ನಾನು goverment job ಸಿಕ್ತಾಗ ಹೋಗಬೇಕಾಗಿತ್ತು, ಅದರಲ್ಲಿರುವಂತಹ ಅನುಕೂಲಗಳು ಸೌಕರ್ಯಗಳು ಇನ್ಯಾವುದ್ರಲ್ಲೂ ಇಲ್ಲ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಹೋಗಬೇಕಾಗಿತ್ತು ಅಂತೇಳಿ ಇವತ್ತೊಂದು ದಿನ ಅವರು ಸಫರ್ ಪಡ್ತಾ ಇದ್ದಾರೆ. ಆ ಈ ರೀತಿಯಲ್ಲೇ ಕೆಲವರು ಅಂದರೆ ಈಗ ಟ್ರೈ ಮಾಡ್ತೀವಿ ಅಂತ ಹೇಳಿದ್ರು ಏಜ್ ಬಾರ್ ಅಂತ ಬರುತ್ತಲ್ವಾ? ಹೌದು ಫ್ರೆಂಡ್ಸ್, ಅದಕ್ಕೆ ನಾನು ನಿಮಗೋಸ್ಕರ ಏನಂತ ಹೇಳ್ತೀನಿ ಅಂತ ಹೇಳಿದ್ರೆ, ಸಿಕ್ಕಿದಾಗ ಖಂಡಿತ ಬಿಡೋಕೆ ಹೋಗ್ಬೇಡಿ. ಯಾಕೆಂತಂದರೆ ಇದು ಸಿಗೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸಿಕ್ಕಿದಾಗ ನಾವು ಅದನ್ನು ಯಾವುದೇ ಒಂದು ಆಗಲಿ ಫ್ರೆಂಡ್ಸ್, ಸಿಕ್ಕಿದಾಗ ಅದನ್ನ ನಾವು ಯೂಸ್ ಮಾಡಿಕೊಂಡ್ರೆ ಅದನ್ನ ಬುದ್ಧಿವಂತರ ಲಕ್ಷಣ ಅಂತ ಹೇಳ್ತಾರೆ. ಈಗ ನೋಡಿ, ನಮ್ಮ ಹಸ್ಬೆಂಡ್ ಆಗಲೇ ತಗೊಂಡಿದ್ದಿದ್ರೆ ಇವತ್ತೊಂದು ದಿನ ಅವರು ಒಂದು ಗೌರ್ಮೆಂಟ್ ಜಾಬಲ್ಲಿ ಇರ್ತಿದ್ರು. ಆದರೆ ಅವ್ರಿಗೆ ಇಷ್ಟ ಇರಲಿಲ್ಲ. ಹಾಗಾಗಿ ಒಂದು ಸಲ ಎರಡು ಸಲ ಅಲ್ಲ ಫ್ರೆಂಡ್ಸ್, ಮೂರು ಸಲ ಸಿಕ್ಕಿದಂತಹ ಚಾನ್ಸ್ನ ಅವರು ಕಳ್ಕೊಂಬಿಟ್ರು. ಆದರೆ ಈಗ ಸ ಈಗ ಸ್ವಲ್ಪ ಬೇಜಾರು ಮಾಡಿಕೊಂಡ್ರೆ ಏನು ಯೂಸ್ ಹೇಳಿ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಾನು ನಿಮಗೆ ಏನು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಯಾರ್ಯಾರಿಗೆ ಈಗ ಗೌರ್ಮೆಂಟ್ ಜಾಬೇ ಬೇಕು ಅಂತ ತುಂಬ ಸಫರ್ ಪಡ್ತಾ ಇರ್ತೀರ ಅಲ್ವಾ, ಅಂತ್ಯವರು ಫ್ರೆಂಡ್ಸ್, ಅಂತ್ಯವ್ರಿಗಾಗಿ ಇದೊಂದು ಸೂಪರ್ ಆಗಿರುವಂತಹ video ಅಂತಲೇ ಹೇಳ್ಬೋದು. ಈಗ ಯಾರಿಗೆ ತಾನೇ goverment job ಅಂತ ಅಂದರೆ ಇಷ್ಟ ಇರಲ್ಲ ಹೇಳಿ? ಹೌದು, goverment job ಪಡೆಯೋಕ್ಕೆ ಒಂದು ಪುಣ್ಯ ಮಾಡಿರಬೇಕು ಅಂತಲೇ ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಅಂತ್ಯವ್ರಿಗೆ ನಾನು ಒಂದು ಸೂಪರ್ ಆಗಿರುವಂತಹ ಎರಡು ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ. ಯಾಕೆ ಅಂತ ಹೇಳಿದ್ರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಾನು ಹೇಳುವಂತಹ ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನಿಮಗೆ ತಲುಪಲ್ಲ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ಈ ವಿಡಿಯೋನ ನೋಡಿ, ನೀವು ಯೂಸ್ ಮಾಡ್ಕೊಳ್ಳಿ, ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಆ tips ಯಾವುದು ಅಂತ ಹೇಳಿ ಆದಷ್ಟು ಬೇಗ ಹೋಗಿ ನಾವು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈಗ ನಾವು ಟಿಪ್ಸ್ನ ನೋಡೋಣ. ಫ್ರೆಂಡ್ಸ್, ಈಗ ಸಾಮಾನ್ಯವಾಗಿ ನಾವು ಈ ಗೌರ್ಮೆಂಟ್ ಜಾಬನ್ನು ಪಡ್ಕೊಳ್ಳೋಕ್ಕೆ ನಾವು ಏನೆಲ್ಲ ಮಾಡಬೇಕು? ಏಕೆಂತಂದರೆ ಲಂಚ ಕೊಡ್ತೀವಿ ಅಂತ ಅಂದ್ರೂ ಈ goverment job ಸಿಗಲ್ಲ. ಕೆಲವರಿಗೆ ಲಂಚ ಕೊಡದೇ ಸಹ ತುಂಬ ಈಸಿಯಾಗಿ goverment job ಸಿಕ್ಬಿಡುತ್ತೆ. ಅದು ಒಂದು ಲಕ್ ಅಂತಲೇ ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ ಗೌರ್ಮೆಂಟ್ ಜಾಬ್ನ ಪಡ್ಕೊಳ್ಳೋಕ್ಕೆ ನಾನು ತೋರಿಸುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾನು ಹಂಡ್ರೆಡ್ ಪರ್ಸೆಂಟ್ Result ನಾನು ನಿಮಗೆ ಕೊಡ್ತೀನಿ. ತುಂಬ ಈಸಿಯಾಗಿಯೇ ನೀವು ಒಂದು ಗೌರ್ಮೆಂಟ್ ಜಾಬ್ನ ಪಡ್ಕೋಬೋದು. ಈಗ ಸಾಮಾನ್ಯವಾಗಿ ಕೆಲವರಿಗೆ ಲಂಚ ಕೊಡ್ತೀವಿ ಅಂತ ಅಂದ್ರೂ ಅವ್ರಿಗೆ goverment job ಸಿಗಲ್ಲ. ಯಾಕೆ ಹೇಳಿ? ಅವರ ಪೂರ್ವಜರು ಮಾಡಿದಂತಹ ಪಾಪ ಕರ್ಮಗಳಿಂದಾಗಿ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈಗ ನಾನು ತೋರಿಸುವಂಥ ಈ tips ಎರಡು ಟಿಪ್ಸ್ನ ನಾನು ನಿಮಗೋಸ್ಕರ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಅದನ್ನು ನೀವು ಫಾಲೋ ಮಾಡಿ ಒಂದು ಸಲ ಟ್ರೈ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಯಾಕೆ ನಾನು ಏನಕ್ಕೆ ಈ ಒಂದು ವಿಡಿಯೋ ನಿಮಗೋಸ್ಕರ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ, ಇದನ್ನ ನನ್ನ ಫ್ರೆಂಡ್ಗೆ ನಾನು ಟೆಸ್ಟ್ ಮಾಡೋಣ ಅಂತ ಹೇಳಿ ನನ್ನ ಫ್ರೆಂಡ್ಗೆ ನಾನು ಈ ಒಂದು ಟಿಪ್ನ ಹೇಳಿ ಮಾಡಿಸಿದೆ. ಇವತ್ತೊಂದು ದಿನ ಅವ್ರಿಗೆ ಒಂದು ಗೌರ್ಮೆಂಟ್ ಜಾಬೇ ಆಗಿದೆ. ಅಂದರೆ ಅವರ ಹಸ್ಬೆಂಡ್ಗೆ, ಅಂದರೆ ನಾನು ಹೇಳ್ಕೊಟ್ಟಂತಹ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಮಾಡಿರೋದ್ರಿಂದ ಅವರಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇವತ್ತು ಇಂಟರ್ವ್ಯೂಗೆ ಅಂತಲೇ ಹೋಗ್ತಾ ಇದ್ದಾರೆ ಫ್ರೆಂಡ್ಸ್. ಅದು ಅವ್ರಿಗೆ ಸಿಗುವಂತಹ ಚಾನ್ಸಸ್ಸೇ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇದೇ ಒಂದು ವಿಡಿಯೋನ ನಾನು ನಿಮಗೋಸ್ಕರನೇ ಮಾಡಾಕೋಣ ಅಂತ ಹೇಳಿ ನಾನು ನಿಮಗೋಸ್ಕರನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಈಗ ಈ ಎರಡು ಟಿಪ್ಸಲ್ಲಿ ಮೊದಲನೇ ಟಿಪ್ ಯಾವುದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ವೀಳ್ಯದೆಲೆ ಯಾರು ಗೊತ್ತಿಲ್ಲ ಹೇಳಿ. ನೋಡಿ ನೋಡಿ ನಾನಿಲ್ಲಿ ವೀಳ್ಯದೆಲೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ವೀಳ್ಯದೆಲೆ ಯಾರು ಗೊತ್ತಿಲ್ಲ, ಯಾರ ಮನೇಲಿ ಇಲ್ಲ ಅಂತ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ವೀಳ್ಯದೆಲೆ ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಈ ವೀಳ್ಯದೆಲೆನ ನಾವು ತಗೋ ತೆಗೆದುಕೊಂಡು ಈಗ ಮನೇಲಿ ಪಾಟ್ಗಳಲ್ಲೂ ಸಹ ವೀಳ್ಯದೆಲೆನ ಬೆಳೆಸಿರ್ತಾರೆ. ಅಕಸ್ಮಾತ್ ಮನೇಲಿ ಇಲ್ಲ ಅಂತ ಅಂದ್ರೂ ನೀವು ಮ ಹೊರಗಡೆ ಹೋಗಿ ತೊಗೊಂಡು ಬನ್ನಿ, ಅಂಗಡಿಗೆ ಹೋಗಿ ತೆಗೆದುಕೊಂಡು ಬನ್ನಿ. ನೋಡಿ, ಈ ವೀಳ್ಯದೆಲೆಯಿಂದ ಎಷ್ಟು ತುಂಬ ಈಸಿಯಾಗಿಯೇ ನಾವು ಒಂದು ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ಒಂದು ಒಳ್ಳೆ ಜಾಬು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ನಾನು ನನ್ನ ಫ್ರೆಂಡಿಗೆ ನಾನು ಹೇಳಿ ಟ್ರೈ ಮಾಡಿಸಿರೋದಕ್ಕೆ ಅವರ ಹಸ್ಬೆಂಡ್ಗೆ ಅದು ಜಾಬ್ ಸಿಕ್ಕಿ ಇವತ್ತು ಇಂಟರ್ವ್ಯೂಗೆ ಅಂತಲೇ ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನೀವು ದೇವ್ರ ಹತ್ರ ಕೈ ಮುಗಿದು ಕೇಳ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂತಂದರೆ ಬರೀ ನಾವೊಬ್ಬರೇ ಬದುಕಿದ್ರೆ ಆಗಲ್ಲ ಅಲ್ವಾ? ನಮ್ಮಂತೆ ಇರುವಂತಹ ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲರೂ ಚೆನ್ನಾಗಿರಲಿ, ನಾವು ಚೆನ್ನಾಗಿರೋಣ ಅಲ್ವಾ? ಹಾಗಾಗಿ ಫ್ರೆಂಡ್ಸ್ ನೋಡಿ, ಈ ವೀಳ್ಯದೆಲೆ ಈ ವೀಳ್ಯದೆಲೆನ ನೀವು ಏನು ಮಾಡಬೇಕು ಅಂತಂದರೆ, ಶನಿವಾರ ಶನಿವಾರ ಬಂದು ಈ ವೀಳ್ಯದೆಲೆನ ನೀವು ತೆಗೆದುಕೊಳ್ಳಿ. ಶನಿವಾರ ನೀವು ವೀಳ್ಯದೆಲೆನ ತೆಗೆದುಕೊಂಡು ನೀವು ಹಾರ ಹಾರದ ಟೈಪಲ್ಲಿ ನೀವು ಇದಕ್ಕೆ ಹೂ ಕಟ್ತೀವಲ್ಲ, ಆ ರೀತಿ ಹಾರದ ಟೈಪಲ್ಲಿ ನೀವು ಈ ವೀಳ್ಯದೆಲೆನ ಕಟ್ಕೋಬೇಕಾಗುತ್ತೆ. ಈ ವೀಳ್ಯದೆಲೆನ ಹಾರದ ಟೈಪಲ್ಲಿ ನೀವು ಕಟ್ಕೊಂಡು ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತಲ್ವ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಆಂಜನೇಯ ಸ್ವಾಮಿಗೆ ನೀವು ಪೂಜೆ ಮಾಡಿಸಿ ಈ ವೀಳ್ಯದೆಲೆನ ನೀವು ಅಂದರೆ ಈ ವೀಳ್ಯದೆಲೆ ಹಾರನ ನೀವು ದೇವ್ರಿಗೆ ಮಾಲೆಯಾಗಿ ಹಾಕ್ಸಿ ಪೂಜೆ ಮಾಡಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ ಪರ್ಸೆಂಟ್ ಒಂದು ರಿಸಲ್ಟೇ ನೀವು ಕಾಣ್ತೀರಾ, ಅತಿ ಶೀಘ್ರದಲ್ಲೇ ನೀವು ನೋಡ್ತೀರಾ ಅಂತಲೇ ನಾವು ಹೇಳ್ಬೋದು. ಪೂಜೆ ಮಾಡಿಸ್ಕೊಂಡು ನೀವು ಬರಬೇಕಾಗುತ್ತೆ. ಅಂದರೆ ಇದನ್ನ ನೀವು ಶನಿವಾರನೇ ಐದು ವಾರ ನೀವು ಮಾಡಬೇಕಾಗುತ್ತೆ. ಶನಿವಾರ ನೀವು ಐದು ವಾರ ಇದನ್ನ ಮಾಡೋದ್ರಿಂದ ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಇದನ್ನು ನೀವು ಟೈಮಿಂಗ್ಸ್ ಯಾವ ಟೈಮಿಂಗ್ಸಲ್ಲಿ ಮಾಡಬೇಕು ಅಂದರೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ನೀವು ಮಾಡಬೇಕಾಗುತ್ತೆ. ಈ ಒಂದು ತಂತ್ರನ ಅಂದರೆ ಈ ಒಂದು ಇದನ್ನು ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾಯಿದ್ದೀನಿ. ನಾನು ಸುಳ್ಳು ಸುಳ್ಳು ಹೇಳಿ ನಿಮಗೆ ಇದು ಮಾಡ್ತಾಯಿಲ್ಲ. ಏಕೆಂದರೆ ಆಲ್ರೆಡಿ ನಾನು ಹೇಳಿದ್ನಲ್ಲ, ನನ್ನ ಫ್ರೆಂಡ್ಸ್ಗೆ ಮಾಡಿಸಿ ಇದೊಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿರೋದಕ್ಕೆ ನಾನು ನಿಮಗೆ ಹೇಳ್ತಾಯಿದ್ದೀನಿ. ಇದನ್ನ ಈ ಪರಿಹಾರ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಖಂಡಿತವಾಗಿ ಇದೊಂದು ಅಂದರೆ ಇದೊಂದು ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಒಂದು ಒಳ್ಳೆ ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಎರಡನೇ ಟಿಪ್ಪಲ್ಲಿ, ಹಾಂ ಫ್ರೆಂಡ್ಸ್ ಎರಡನೇ ಟಿಪ್ಪಲ್ಲಿ ಬಂದು ಫ್ರೆಂಡ್ಸ್, ಈಗ ಅಡುಗೆ ಮನೆಗೆ ಹೋದರೆ ನಮಗೆ ಎಲ್ಲ ಪದಾರ್ಥಗಳು ಸಿಕ್ಕೇ ಸಿಗುತ್ತೆ ಅಲ್ವಾ? ಅಡುಗೆ ಮನೆಯಲ್ಲೇ ಇರುವಂತಹ ಒಂದೇ ಒಂದು ಪದಾರ್ಥ ನಾವು ಯೂಸ್ ಮಾಡಿಕೊಂಡು ಖಂಡಿತವಾಗಿ ಫ್ರೆಂಡ್ಸ್ ಒಂದು ಒಳ್ಳೆ ರಿಸಲ್ಟ್ನ ನಾವು ಇದ್ರಲ್ಲಿ ಕಾಣ್ಬೋದು ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಪ್ರತಿಯೊಬ್ಬರ ಮನೇಲೂ ಅಕ್ಕಿ ಅನ್ನೋದು ಇದ್ದೇ ಇರುತ್ತಲ್ವ, ರೈಸ್ ಅನ್ನೋದನ್ನ ಮಾಡೇ ಮಾಡ್ತೀವಲ್ವ? ಹೌದು ಫ್ರೆಂಡ್ಸ್, ಈ ಅಕ್ಕಿಯಿಂದನೂ ಸಹ ನಾವು ಒಂದು ಒಳ್ಳೆ ರಿಸಲ್ಟ್ನೇ ನೋಡ್ಬೋದು ಅಂತಲೇ ಹೇಳ್ಬೋದು. ಸ್ವಲ್ಪ ಅಕ್ಕಿನ ನೀವು ತೆಗೆದುಕೊಳ್ಳಿ. ಅಂದರೆ ಸ್ವಲ್ಪ ಅಕ್ಕಿ ಅಂತ ಅಂದರೆ ನೀವು ಕಪ್ಪು ಅಕ್ಕಿನ ತೆಗೆದುಕೊಳ್ಬೇಕಾಗುತ್ತೆ. ಕಪ್ಪು ಅಕ್ಕಿ ಯಾವ ಥರ ಮಾಡೋದು ಅಂತ ನೀವು ಹೇಳೋದಾದರೆ, ಅಕ್ಕಿಗೆ ಸ್ವಲ್ಪ ಕಪ್ಪು ಬಣ್ಣವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡಾಗ ಅದು ಕಪ್ಪು ಅಕ್ಕಿ ಆಗುತ್ತಲ್ವಾ? ಈ ಕಪ್ಪು ಅಕ್ಕಿನ ಫ್ರೆಂಡ್ಸ್ ನೀವು ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ, ನೀವು ಬಿಳಿ ಬಟ್ಟೆಯಲ್ಲಿ ಕಟ್ಕೊಂಡು ನೀವು ನೀವು ವಾರದಲ್ಲಿ ಎರಡು ಮೂರು ಎರಡು ದಿನ ಮೂರು ದಿನ ಮನೇಲಿ ವಾರ ಅಂತೆಲ್ಲ ಮಾಡ್ತೀರಾ ಅಲ್ವಾ? ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಇಲ್ಲ ಶುಕ್ರವಾರ ಆಗಿರ್ಬೋದು, ನೀವು ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಆದಷ್ಟು ನೀವು ಮಂಗಳವಾರ ಮತ್ತು ಶುಕ್ರವಾರ ಇದನ್ನು ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಕಪ್ಪು ಅಕ್ಕಿನ ನೀವು ಒಂದು ಬಿಳಿ ವಸ್ತ್ರದಲ್ಲಿ ನೀವು ಕಟ್ಟಿಕೊಂಡು ಸೋಮವಾರ ಇಲ್ಲ ಅಂತ ಅಂದರೆ ಶುಕ್ರವಾರ ನೀವು ಹೋಗಿ, ಅಂದರೆ ಈಗ ಸಾಮಾನ್ಯವಾಗಿ ಹೆಣ್ದೇವ್ರ ದೇವಸ್ಥಾನಗಳಿರುತ್ತಲ್ವ, ಅಂದರೆ ನಿಮ್ಮ ಏರಿಯಾದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆ ಹತ್ರ ಆಗಿರ್ಬೋದು, ಈ ಅಂದರೆ ಹೆಣ್ಣು ದೇವರಿನ ದೇವಸ್ಥಾನ ಇದ್ದೇ ಇರುತ್ತಲ್ವ, ಆ ಹೆಣ್ಣು ದೇವರಿನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾಳಿ ದೇವರು ಅಂತ ಇದ್ದೇ ಇರ್ತಾರಲ್ವ. ಹೌದು ಫ್ರೆಂಡ್ಸ್, ಕಾಳಿ ದೇವರು ಅಂತ ಎಲ್ಲಿರ್ತಾರೆ ಆ ದೇವಸ್ಥಾನದಲ್ಲಿ, ಅವ್ರಿಗೆ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಆ ಕಾಳಿ ದೇವರ ಪಾದದ ಹತ್ರ ನೀವು ಇದನ್ನ ಅರ್ಪಿಸಬೇಕಾಗುತ್ತೆ. ಅಂದರೆ ಇಟ್ಟು ನೀವು ಆ ದೇವ್ರಿಗೆ ಪೂಜೆ ಮಾಡಿಸಿ, ನೀವು ಇದನ್ನು ಅವರ ಪಾದದ ಹತ್ರ ಇಟ್ಟು ನೀವು ಪೂಜೆ ಮಾಡಿಸಿ ನೀವು ಬರಬೇಕಾಗುತ್ತೆ. ನೀವು ಹೋದಾಗ ಅಕಸ್ಮಾತ್ ಏನಾರ ಪುರೋಹಿತರು ನೀವು ಅಲ್ಲೇ ಇರ್ತಾರೆ ಅಂತ ಹೇಳೋದಾದರೆ ನೀವು ಅದನ್ನ ಹೇಳಿ ಅವ್ರಿಗೆ, ಇದನ್ನು ದೇವ್ರಿಗೆ ಅರ್ಪಿಸ್ಬಿಡಿ ಅಂತ ಹೇಳಿ ನೀವು ಅಲ್ಲಿ ಪಾದ ಹತ್ರ ಇಟ್ಟು ನೀವು ಪೂಜೆ ಮಾಡಿಸ್ಕೊಂಡು ಬನ್ನಿ ಫ್ರೆಂಡ್ಸ್. ಅವ್ರು ಕೇಳ್ತಾರೆ ನಿಮ್ಮನ್ನ, ಏನಕ್ಕಿದು ಹಾಗೆ ಹೀಗೆ ಅಂತ. ಆಗ ನೀವು ಹೇಳಿ, ಒಂದು ಹರಕೆ ಮಾಡ್ಕೊಂಡಿದ್ವಿ, ಹಾಗಾಗಿ ನಾವು ಈ ಥರ ಮಾಡ್ತಾಯಿದ್ದೀವಿ ಅಂತ ನೀವು ಹೇಳಿ ಫ್ರೆಂಡ್ಸ್. ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಈ ಎರಡು ಟಿಪ್ನ ನೀವು ಫಾಲೋ ಮಾಡ್ಕೊಂಡು ಬನ್ನಿ. ಇದನ್ನು ಫ್ರೆಂಡ್ಸ್ ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಮಾಡಿ. ಅಕಸ್ಮಾತ್ ನಾವು ಬೆಳಿಗ್ಗೆನೇ ಮಾಡ್ತೀವಿ ಅಂತ ಹೇಳೋದಾದರೆ ಏಳು ಗಂಟೆಯಿಂದ ಸಾರಿ ಆರು ಗಂಟೆಯಿಂದ ಎಂಟು ಗಂಟೆ ಒಳಗೆ ಮಾಡಿ ಫ್ರೆಂಡ್ಸ್. ಆದಷ್ಟು ನೀವು ಇದನ್ನ ತಂಪಾಗಿರುತ್ತೆ ನೋಡಿ ಅಂಥ ಟೈಮಲ್ಲಿ ಮಾಡಬೇಕು ಅಲ್ವಾ? ಹಾಗೆ ಅದಕ್ಕೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ನೀವು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ನೀವು ಮಾಡೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ನಾನು ಹಂಡ್ರೆಡ್ ಪರ್ಸೆಂಟ್ Result ನಾನು ಕೊಡ್ತೀನಿ. ಹಾಗಾಗಿ ಇದು ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ಎರಡು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬನ್ನಿ ಖಂಡಿತವಾಗಿ ಫ್ರೆಂಡ್ಸ್. ಯಾರ್ಯಾರಿಗೆ goverment job ಬೇಕು ಅಂತ ಆಸೆ ಪಡ್ತೀರಾ ಅವ್ರಿಗೆ ಖಂಡಿತವಾಗಿ ಇದೊಂದು ತುಂಬಾ ಯೂಸ್ಫುಲ್ ಆದಂಥ video ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದಕ್ಕೂ ನಾವು ಈಗ ಯಾವುದೇ ಒಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆದರೆ ನಾವು ಅದನ್ನ ಫಸ್ಟು ತಿಳ್ಕೋಬೇಕು, ತಿಳ್ಕೊಂಡು ನಂತರ ಅದನ್ನ ನಾವು ನಂಬಿಕೆ ಇಡಬೇಕು ಫ್ರೆಂಡ್ಸ್. ಮುಖ್ಯವಾಗಿ ನಮ್ಮ ಮನುಷ್ಯರಿಗೆ ಬೇಕಾಗಿರೋದೇನು ಹೇಳಿ, ನಂಬಿಕೆ. ನಂಬಿಕೆ ಇಟ್ಟು ನಾವು ಈ ಕೆಲಸನ ಮಾಡೋದ್ರಿಂದ ಖಂಡಿತ ನಮಗೆ ಒಳ್ಳೇದಾಗುತ್ತೆ ಅಂತಲೇ ನಾವು ಇಲ್ಲಿ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಯಾರ್ಯಾರು ನಮಗೆ goverment job ಇಲ್ಲ ಅಂತ ಸಫರ್ ಪಡ್ತಾ ಇರ್ತೀರಾ ಅವರು ದಯವಿಟ್ಟು ಇದನ್ನ ಯೂಸ್ ಮಾಡ್ಕೊಳ್ಳಿ. ಯೂಸ್ ಮಾಡಿಕೊಂಡು ನೀವು ಒಂದು ಒಳ್ಳೆಯ ಇದರಿಂದನೇ ನೀವು ಆದಷ್ಟು. ಮತ್ತು ಇನ್ನೊಂದು ಏನಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೀವು ನಿಮಗೆ ಜಾಬ್ಗೆ ಇದಾಗಿ ಇಂಟರ್ವ್ಯೂಗೆ ಅಂತ ಹೋಗ್ತಿರಲ್ಲ, ಅವತ್ತು ಸಹ ನೀವು ಈ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ನೀವು ಕೈ ಮುಕ್ಕೊಂಡು ಎದ್ದು ಕೈ ಮುಕ್ಕೊಂಡು ಅಂದರೆ ಮಾಮೂಲಿ ದಿನನಿತ್ಯದ ಕೆಲಸಗಳನ್ನ ಮಾಡಿಕೊಂಡು ನೀವು ಹೊರಡೋ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಗಿದು ಅಲ್ಲಿ ಒಂದು ಸಲ ಪೂಜೆ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ನೀವು ಹೋಗಿ ಫ್ರೆಂಡ್ಸ್. ಯಾಕಾಗಲ್ಲ ಅಂತ ನನಗೆ ಕೇಳಿ, ಕಮೆಂಟ್ಸ್ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನೇ ಇದ್ದರೂ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಏಕೆಂದರೆ ಪ್ರೀ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇರಲಿ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೊಂದೇನು ಹೇಳಿದ್ರೆ, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದು ನೆಗೆಟಿವೇ ಆಗುತ್ತೆ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅದು ಪಾಸಿಟಿವೇ ಕೊಡುತ್ತೆ ನಮಗೆ ಅಂತಲೇ ಹೇಳ್ಬೋದು. ದಯವಿಟ್ಟು ನಂಬಿಕೆ ಇಟ್ಟು ಒಂದು ಸಲ ಇದನ್ನ ಮಾಡಿ ನೋಡಿ, ನೀವೇ ಹೇಳ್ತೀರಾ ಫ್ರೆಂಡ್ಸ್, ಹೌದು ನೀವು ಹೇಳಿ ಸತ್ಯ ಅಂತ. ಓಕೆ ಫ್ರೆಂಡ್ಸ್, ಈ video ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ನೋಡಿ. ಕೊನೆಯ ತನಕ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಾನಲ್ ಮೇಲೆ ಇರಲಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮಗೆ ಸೂಪರ್ ಆಗಿರುವಂತಹ ನಿಮಗೆ ತುಂಬ ಇಷ್ಟ ಆಗುವಂತಹ ಒಂದು ವಿಡಿಯೋನ ನಾನು ಮತ್ತೆ ತರ್ತೀನಿ. ಅಲ್ಲಿವರೆಗೂ bye, take care friends. Friends, ಮತ್ತು ಇನ್ನೊಂದೇನೆಂದರೆ, ನಿಮ್ಗೆ ಯಾವುದೇ ಒಂದು video ಬೇಕು ಅಂತಂದರೂ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಖಂಡಿತವಾಗಿಯೂ ನಿಮಗೋಸ್ಕರ ಅಂತ ಆ ವಿಡಿಯೋನ ಮಾಡಾಕೊಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ video ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಎಲ್ಲ ನೋಡಿ ಇದನ್ನು ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಎಲ್ಲರೂ ಲೈಫಲ್ಲಿ ಚೆನ್ನಾಗಿರೋಣ, ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ನಿಮ್ಗೆ ಇಷ್ಟವಾಗುವಂಥ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.